ಇದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯಿಂದ ನಾವು ಮೊನ್ನೆ ಪರಿಶಿಷ್ಟ ಜಾತಿ ಕಾಲೋನಿಯೊಂದು 5 ಮನೆ ಇದೆ, ಬಾಕಿ ಒಂದು ಇತರರು ಒಂದು 2 ಮನೆಯವರಿದ್ದಾರೆ. ಒಂದು ಬ್ರಾಹ್ಮಿನ್ಸ್ ಮತ್ತು ಮತ್ತೊಂದು ರೈಗಳು. ಬಹುಶಃ ಇವರಿಗೆ ಒಂದು ಖಾಲಿ ದಾರಿ ನಡೆದುಕೊಂಡು ಹೋಗಲಿಕ್ಕೆ ಸರಿ ರಸ್ತೆ ಇಲ್ಲ. ಒಂದು ಶೋಚನೀಯ ವಿಷಯ ಅಂತ ಹೇಳಿದ್ರೆ ನಾವೊಂದು ಆಲೋಚನೆ ಮಾಡಬೇಕು ಸ್ವಾಮಿ. ಬೆಟ್ಟಂಪಾಡಿಗೆ ಮೊನ್ನೆ ಮಾನ್ಯ ಶಾಸಕರು ಬಂದಿದ್ರು, ಅವರಿಗೆ ಒಂದು 5-6 ತಿಂಗಳಾಯ್ತು, ಅವರು ಮನೆ ಹೋಗಿ ಕೊಟ್ಟರು. 6 ತಿಂಗಳಿಂದ ಏನಂತ ಇಲ್ಲಿ ಅವರೊಂದಿಗೆ ಪರಿಶೀಲನೆ ಸಹ ಮಾಡಲಿಲ್ಲ. ಮೊನ್ನೆ ಇತ್ತೀಚೆಗೆ ನನಗೆ ಒಂದು ವಾರ ಆಯಿತು, ಒಂದು ವಾರ ಅದು ಯಾವುದು 25 ತಾರೀಕಿಗೆ ನಾನು ಹೋಗಿದ್ದೆ. 25/11ಕ್ಕೆ ನಾನು ಅಲ್ಲಿ ಭೇಟಿ ಕೊಟ್ಟಿದ್ದೆ. ಭೇಟಿ ಕೊಡುವಾಗ ನನಗೆ ಶೋಚನೀಯ ವಿಷಯ ಏನಂತೇಳಿ ನನಗೆ ಅರ್ಥ ಆಯಿತು. ಪಾಪ 97 ವರ್ಷದಿಂದ ಅವರು ಹೇಳ್ತಾರೆ, ಒಂದು 100 ವರ್ಷದಿಂದ ಜಾಸ್ತಿ ಆಗ್ಬೋದು ಅಧ್ಯಕ್ಷರು ಅಂತ ಹೇಳ್ತಾರೆ. ಆದ್ರೂ 97 ವರ್ಷದಿಂದ ನಾನು ಆಕ್ಚುಲಿ ಅವರ ಮನೆ ತೆರಿಗೆಲ್ಲ ನೋಡಿದ್ದೇನೆ. 97 ವರ್ಷದಿಂದ ಅವರಿಗೆ ರಸ್ತೆ ಇಲ್ಲ. ಮತ್ತೆ ಒಂದು ಒಂದು ತೋಡು ಉಂಟು. ತೋಡು ಅದಕ್ಕೆ ಪಂಚಾಯತಿಯವರು ಏನು ಒಂದು ಪಾಲ ಸಹ ಹಾಕ್ಲಿಲ್ಲ. ಪಾಲ ಹಾಕಿದ್ದು ಎಲ್ಲ ಇವರೇ ಮನೆಯವರೇ ಖರ್ಚು ಮಾಡಿ ಪಾಪ ಹಾಕಿದ್ದು. ಹಾಗಾದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ, ಮೂಲಸೌಕರ್ಯ ಅಂತ ಹೇಳಿದ್ರೆ ಯಾವ್ದು ವಿಷಯ ಅಂತ ಹೇಳಿದ್ರು. ಪಾಪ ಇವರು ಓಟಿಗೆ ಆಗುವಾಗ ಎಲ್ಲ ರಾಜಕೀಯದವರು ಬರ್ತಾರೆ. ಇವರು ಏನಂತೇಳಿ ನೋಡಿ, ಬಡವರು ಹೇಗೆ ಇವರ ಕೂಗು ಯಾರಿಗೂ ಗೊತ್ತಾಗುದಿಲ್ಲ ಅಂತ ನಾನು ಒಂದು ಅರ್ಥ ಮಾಡೋದು. ಬಹುಶಃ ನಾನಲ್ಲಿ ಭೇಟಿ ಕೊಟ್ಟುವಾಗ ಮನೆಯವರೆಲ್ಲ ಹೇಳಿದ್ರು, ಅಲ್ಲಿ ಒಂದು ಮಾಜಿ ಅಧ್ಯಕ್ಷರಿದ್ರು, ಈಗ ಯಾರು ಅವರ ಹೆಸರಿಗೆ ಆ ಭಾರತಿ ಭಟ್ ಅಂತೇಳಿ ಮಾಜಿ ಅಧ್ಯಕ್ಷ, ಅವರಿಗೆ ಸಹ ರಸ್ತೆ ಇಲ್ಲ. ಅವರಿಗೆ ಹೋರಾಟ ಮಾಡಿ ಏನು ಪ್ರಯೋಜನ ಇಲ್ಲ, ಅವರು ಏನೂ ಮನವಿ ಮಾಡಲಿಲ್ಲ. ಎಲ್ಲಿಂದ ಇವರು 2, 3, 5 ಮನೆಯಿಂದ ಕದ್ದು ಮತ್ತೆ ಅವರು ಹೋಗ್ಬೇಕು. ನೋಡಿ, ರಸ್ತೆ ಅಂತಂದ್ರೆ ಅಲ್ಲಿ ಆಕ್ಚುಲಿ ಈಗ ಗೊತ್ತುಂಟ, ಅಲ್ಲಿ ಯಾವುದೇ ಅಕ್ರಮ ಸಕ್ರಮ ಆದದ್ದು ಪ್ಲಾಟಿಂಗ್ ಆಗ್ಲಿಲ್ಲ. ಪ್ಲಾಟಿಂಗ್ ಆಗದಿದ್ರೆ ಅಕ್ರಮ ಸಕ್ರಮ ಅಂದ್ರೆ ಸರ್ಕಾರ ಅಂತ ಬರುವುದು. ಇವರು ಮನವಿ ಕೊಟ್ಟರು ಸರ್ಕಾರ ಜಾಗ ಇವರಿಗೊಂದು ಕಡಿಮೆ ಅದು 8 ಫೀಟ್ ರಸ್ತೆ ಕೊಡ್ಲಿಕ್ಕೆ ಏನಾಗ್ತದೆ ಅಂತೇಳಿ ನೋಡಿ. ಒಂದು 4 ವರ್ಷ ಮುಂಚೆ ಇವರ ಗಂಡನಿಗೆ ಹಾರ್ಟ್ ಪೇಷಂಟ್ ಆಯ್ತು. ಇವರನ್ನು ಹೊತ್ತುಕೊಂಡು ಬರುವಾಗ ಇವರ ಗಂಡ ತೀರಿ ಹೋದ್ರು. ಏನು ಶೋಚನೀಯ. ಹಾಗಾದ್ರೆ ಒಂದು ಮೊಗರ ಜನಕ್ಕೊಂದು SC ಜನಾಂಗದವರಿಗೆ ಏನಂತೇಳಿ ಸೌಲಭ್ಯ ಇಲ್ಲ ನೋಡಿ. ಮತ್ತೆ ಒಂದು ಅಲ್ಲಿ ಯಾರು ರೈಗಳು ಯಾರು ಅವರು, ಹಾ ದಿವಾಕರ್ ರೈ ಅಂತ ಇದ್ದಾರೆ. ಅವರ ಅಮ್ಮನಿಗೆ ಹುಷಾರಿಲ್ಲದೆ ಸೈಡ್ ಎಫೆಕ್ಟ್ ಆಗಿ ಈಗ ಸಹ ಮನೆಯಲ್ಲೇ ಇದ್ದಾರೆ. ಡಾಕ್ಟರ್ ಹೇಳ್ತಾರೆ ಒಂದು ತಿಂಗಳೊಮ್ಮೆ ಬಂದು ಟೆಸ್ಟ್ ಮಾಡ್ಬೇಕಂತ. ಪಾಪ ಇವರಿಗೆ ಆಗುದಿಲ್ಲ, ಇವರಿಗೆ ದುಡಿಲಿಕ್ಕೆ ಬೇಕು, ಹೋಗ್ಬೇಕು. 4 ತಿಂಗಳು 5 ತಿಂಗಳಿಗೊಮ್ಮೆ ಕರ್ಕೊಂಡು ಹೋಗ್ತಾರೆ, 4-5 ಜನ ಇಟ್ಕೊಂಡು ಹೋಗಿ. ಅಂತ ಒಂದು ಶೋಚನೀಯ ವಿಷಯವನ್ನು ಈಗ ಸಹ ಒಂದು ಮೂಲಸೌಕರ್ಯ ಇಲ್ಲದ ಒಂದು ಪರಿಶಿಷ್ಟ ಜಾತಿ ಕಾಲೋನಿ ಮತ್ತು ಬಾಕಿ ಇತರರು ಅಂದರೆ ಇಷ್ಟು ವರ್ಷದಿಂದ ಯಾರಿಗೂ ಬೇಡಿಕೆ ಕೊಟ್ಟು ಯಾರಿಗೂ ಮನೆಗೆ ಕೊಟ್ಟು ಏನು ಸುಖ ಇಲ್ಲ.
ಮಾನ್ಯ ನಾನು ಶಾಸಕರಿಗೆ ಒಂದು ಹೇಳ್ತಾ ಇರುವುದು, ಮಾನ್ಯ ಶಾಸಕರು ಅಂತ ಹೇಳಿ ನಮ್ಮ ಪುತ್ತೂರು ತಾಲೂಕಿನ ಎಲ್ಲ ನೋಡಿ ಜನಪ್ರತಿನಿಧಿಗಳಿಗೆ ಎಲ್ಲ ಸಹಕಾರ ಕೊಡುವರು ಏನಾದ್ರು. ಆದ್ರೆ ಬೆಟ್ಟಂಪಾಡಿಗೆ ಬರುವಾಗ ಇವರೇ ಖುದ್ದು ಹೋಗಿ ಮನವಿ ಕೊಟ್ಟರು. ಆ ಮನವಿಯನ್ನು ಸಹ ನಾನು ಲಕ್ಷಿಸಿದ್ದೇನೆ. ಯಾವ ಟೈಮಿಗೆ ಯಾವ ಡೇಟಿಗೆ ಕೊಟ್ಟಿದ್ದಾರೆ ಅಂತೇಳಿ ನಾನು ಕೊಟ್ಟಿದ್ದೇನೆ. ಅವರು ಸಹ ಏನಂತ ಹೇಳಿಲ್ಲ. ನಾನು ಮೊನ್ನೆ 25 ತಾರೀಕು ಅಲ್ಲಿ ಸ್ಪಾಟ್ಗೆ ಹೋಗಿ ವಿ ಆಫೀಸ್ಗೆ ಡೈರೆಕ್ಟ್ ಹೋಗಿದ್ದೇನೆ. ಡೈರೆಕ್ಟ್ ನಾನು ವಿಚಾರಣೆ ಮಾಡುವಾಗ ಅವರು ಹೇಳಿದ್ರು, ಇದು ಯಾವುದು ಪ್ಲಾಟಿಂಗ್ ಆಗಲಿಲ್ಲ, ಖಾಲಿ ಅಕ್ರಮದ ಅಕ್ರಮ, ಅದು ನಿಮ್ಗೆ ಆರಂಭದಲ್ಲಿ ಮಾಡ್ಬೋದು ಅಂತ. ಆದ್ರೆ ಒಂದು ಮಾನ್ಯ ಶಾಸಕರಿಗೆ ಗೊತ್ತಾಗುದಿಲ್ಲ ಅಂತ ನಾನು ಹೇಳ್ತಾ ಇರುವುದು. ಇಷ್ಟೊಂದು ಯಾಕೆ ಕಷ್ಟ ಬೀಳ್ತಾನೆ? ಆದ್ದರಿಂದ ಪರಿಶಿಷ್ಟ ಜಾತಿ ಜನಾಂಗದವರು ಇಷ್ಟು ಮನೆ. ಮತ್ತೊಂದು ಹೇಳ್ತೇನೆ, 5 ಮನೆ ಇತ್ತು, ಈಗ 2 ಮನೆ ಇರುವುದು. ಇದು ಸಹ ಅವರಿಗೆ ಯಾವ ಗೊತ್ತಲ್ಲ, ಮಣ್ಣಿನ ಗೋಡೆಯ ಮನೆ. ಆ ಬಾಕಿದ್ದವರದ್ದು 3 ಮನೆ ಸಹ ಮಣ್ಣಿನ ಗೋಡೆ ಕುಸಿದಿದ್ದಿದೆ ಮಳೆಗಾಲದಲ್ಲಿ. ಈಗ ಎಲ್ಲೆಲ್ಲಿ ಅವರು ಕ್ವಾರ್ಟರ್ಸ್ ಅಲ್ಲಿ ಬಾಡಿಗೆ ರೂಮ್ ಮಾಡಿದ್ದಾರೆ. ಬಡವರಂದ್ರೆ ಕೂಲಿ ಕೆಲಸಕ್ಕೆ ಹೋಗ್ಬೇಕು. ಮತ್ತೆ ಪಡಿತರ ಚೀಟಿ ತರಲಿಕ್ಕೆ, ಅವರೊಂದು ಸಾಮಾನು ರೇಷನ್ ತರಲಿಕ್ಕೆ ಅವರು ಬಿಟ್ಟೆ ಬರುವುದಂತೆ ಏನು ಆಗುದಿಲ್ಲ. ಹಾಗೆ ಅಂತ ಒಂದು ಪರಿಸ್ಥಿತಿ ಬರುವಾಗ ನಾನು ದಯವಿಟ್ಟು ಹೇಳ್ತೇನೆ ಅಧಿಕಾರಿಗಳಿಗೆ, ನಾನು ಮೊನ್ನೆ ಡಿ ಸಿ ಅವರ ಹತ್ರ ಮಾತಾಡಿದ್ದೇನೆ. ಡಿ ಸಿ ಅವರಿಗೆ 20 ತಾರೀಕಿಗೆ ಕೊಟ್ಟಿದ್ದೇನೆ, ಎ ಸಿ ಮೇಡಮ್ಗೆ ಸಹ ಕೊಟ್ಟಿದ್ದೇನೆ, ಮತ್ತೆ ಒಂದು ತಹಸೀಲ್ದಾರಿಗೆ ಕೊಟ್ಟಿದ್ದೇನೆ. ಶಾಸಕರಿಗೆ, ನಮ್ಮ ಜನಪ್ರತಿ ಶಾಸಕರಿಗೆ ಯಾಕೆ ಗೊತ್ತಲ್ಲ, ಅವರಿಗೆ ಆಲ್ರೆಡಿ ಕೊಟ್ಟಾಗಿದೆ ಅವರಿಗೆ. ಆದ್ರೂ ಇಷ್ಟು ನೋಡಿ, ಆ ಸಣ್ಣ ಮಕ್ಕಳು ಆ ಮನೆಯಲ್ಲಿ ಬರುವಾಗ ಏನೆಲ್ಲ ಆಗ್ತಿತ್ತು, ಏನೋ ಅನಾಹುತ ಆಗ್ತಿತ್ತು, ಏನು ಮಾಡ್ಬೇಕು? ಆದ್ರೆ ಒಂದು ಅರ್ಥ ಯಾರಿಗೆ ಒಂದು ಅಧಿಕಾರಿಗಳಾಗ್ಲಿ, ಒಂದು ರಾಜಕೀಯ ವ್ಯಕ್ತಿಯಾಗ್ಲಿ, ಪಂಚಾಯತಿ, ಒಂದು ಗ್ರಾಮ ಪಂಚಾಯತಿ ಅವ್ರು ಏನ್ ಹೇಳ್ತಾರೆ, ನೀವು ರಸ್ತೆ ಮಾಡಿ ಮತ್ತೆ ನಾನು ಅದಕ್ಕೆ 1 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿರ್ತೇನೆ ಅಂತ ಇವರ ಹತ್ರ ಏನ್ ಹೇಳಿದ್ದಾರೆ ಗೊತ್ತಾಯ್ತಾ? ಆದ್ರೆ ಎಲ್ಲಿಂಟು ದುಡ್ಡು? ರಸ್ತೆ ಇಲ್ಲದೆ 1 ಲಕ್ಷ ರೂಪಾಯಿ ಯಾವುದಕ್ಕೆ ಸ್ಯಾಂಕ್ಷನ್ ಮಾಡುದು? ಏನಂತ ಹೇಳಿ ಅವರಿಗೆ ಮಾಹಿತಿ ಕೇಳುವಾಗ ಅವರದ್ದು ಇಲ್ಲ. ಆದರೆ ಪಂಚಾಯತಿಯಿಂದ ಬಿಟ್ಟು ಎಲ್ಲ ಒಂದು ರಾಜಕೀಯವರು ಖಾಲಿ ಓಟಿಗಾಗಿ ಬೇಕಾದ್ರೆ ಬರ್ತಾರೆ, ಇಲ್ಲದ್ರೆ ಖಂಡಿತವಾಗಿ ಬರೋದ್ರೆ. ಇದಕ್ಕೆ ನಾನು ಹೇಳ್ತಾ ಇದ್ದೇನೆ, ಅವರ ಹತ್ರ ನಾನು ಭರವಸೆ ಕೊಟ್ಟಿದ್ದೇನೆ. ಈ ತಿಂಗಳು ಲಾಸ್ಟಿಗೆ 2025 ಡಿಸೆಂಬರ್ ಲಾಸ್ಟ್ ವರೆಗೆ ನಾನು ರಸ್ತೆ ಮಾಡೇ ಮಾಡ್ತೇನೆ. 1.5 ಕಿಲೋಮೀಟರ್ ನಾನು ರಸ್ತೆ ಮಾಡೇ ಮಾಡ್ತೇನೆ. ಎಷ್ಟು ನನ್ನ ಮೇಲೆ ಕೇಸ್ ಆಗಿದೆ, ಏನು ತೊಂದರೆ ಇಲ್ಲ. ಬಡವರಿಗೆ ಬೇಕಾಗಿ ನಾನು ಖಂಡಿತವಾಗಿ ಮಾಡಿಕೊಡ್ತೇನೆ. ಅವರ ಬೇಸರ ಅವರು ಏನಂತೇಳಿ ಕೂಲಂಕುಷ ಪರಿಶೀಲನೆ ನಾನು ಖುದ್ದು ನಾನು ಹೋಗಿದ್ದೇನೆ. ಆದ್ರೆ ನಾನು ಸ್ಥಳ ಪರಿಶೀಲನೆ ನನಗೆ ಬೇಸರ, ನಾನು ಜಾಸ್ತಿ ನಡೆದೋಗಿಲ್ಲ, ಅವರಿಗೆ ಆ ತೋಳುವರೆಗೆ ನಾನು ಹೋಗ್ತಾ ಇರ್ತೀನಿ. ಆದ್ರೆ ಯಾರು ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ಬರದೆ ಇವರು ಮನೆ ತೆರಿಗೆ ಕಟ್ತಾ ಇದ್ದಾರೆ, ಏನಾಗುದಿಲ್ಲ ಒಂದು ಅರ್ಥ, ಯಾವ್ದು ಅರ್ಥ? ಓಟಿಗೆ ಎಲ್ಲ ಪಕ್ಷದವರು ಬರ್ತಾರೆ, ಅಮ್ಮ ಈಗ ಓಟು ಕೊಡ್ಲಮ್ಮ, ಏನ್ ಖಂಡಿತ ಅದು ನಿಮಗೆ ಗೆಲ್ತಾ ಇದ್ದೀರಿ, ಓಟು ಗ್ಯಾರಂಟಿ ಉಂಟು ಅಂತ ಒಂದು ಎಷ್ಟು ವರ್ಷ ಆಯ್ತು ಅಂತ ಹೇಳಿ ಗೊತ್ತಿಲ್ಲ. ಆದ್ರೂ ನೋಡಿ, ಬಡವರನ್ನು ಕೂಗು ಯಾರಿಗೆ ಇಲ್ಲದಲ್ಲ. ಮತ್ತೆ ಯಾವ ಸ್ವಾಮಿ ಒಳ್ಳೆ ದಿವಸ ಬರೋದು ಹೇಳ್ತಾರೆ, ಎಲ್ಲ ಒಳ್ಳೆ ದಿವಸ ಅಂತ ಹೇಳ್ತಾರೆ, ಯಾರಿಗೆ ಒಳ್ಳೇದು? ಒಂದು ಖಾಲಿ ಒಂದು ತೆಂಗಿನ ಮರಕ್ಕೊಂದು ಪಾಲ ಹಾಕ್ಲಿಕ್ಕೆ ಇವರ ಹತ್ರ ಒಂದು ಪಂಚಾಯತ್ ಒಂದು ಇದಿಲ್ಲದ ಆ ಅನುಕೂಲ ಇಲ್ಲ ಅಂತ ಹೇಳಿದ್ರೆ, ಒಂದು ಹೆಚ್ಚಾದ್ರೆ ಒಂದು 10 ಅದನ್ನು ಸಹ ಇವರಿಗೆ ಒಂದು ಕಾಲದಲ್ಲಿ ಇಡ್ಲಿಕ್ಕೆ ಆಗದೆ ಇದ್ದರೆ ಏನಂತ ಅರ್ಥ? ನೋಡಿ, ಎಷ್ಟೋ ಜನ ಅವರು ಇದು ಮಾಡಿದ್ರು, ತೀರಿ ಹೋದ್ರು, ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ನಡ್ಕೊಂಡು ಹೋಗ್ಲಿಲ್ಲ, ಅಂಗವಿಕಲರಿದ್ದಾರೆ, ಏನೆಲ್ಲ ಇವರೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಬೇಕಾದ್ರೆ ನನಗೆ ಹೇಳ್ತೇನೆ ಸರ್, ನಾನು ಖಂಡಿತವಾಗಿ ಡಿಸೆಂಬರ್ ಲಾಸ್ಟ್ 2025 ಡಿಸೆಂಬರ್ 30ರ ಒಳಗೆ ನಾನು ಆ ರಸ್ತೆಯನ್ನು ಮಾಡಿಕೊಡ್ತೇನೆ. ಏನೇ ಹಣ ಬಂದರು ಅಧಿಕಾರಿಗಳ ನಾನು ಮನೆ ಕೊಟ್ಟು ಕೊಟ್ಟು ಸಾಕಾಯ್ತು. ಆಗ ನಮ್ಮೊಂದು ಬಡವರೊಂದು ಕಾನೂನು ಪ್ರಕಾರ ನಮ್ಮ ಧರ್ಮ. ಯಾಕಂದ್ರೆ 20 ತಾರೀಕಿಗೆ ನಾನು ಖುದ್ದು ಹೋಗಿ ಇವರು ಸಹ ಬಂದಿದ್ದಾರೆ, ನಾನು DC ಅವರ ಹತ್ರ ಮಾತಾಡಿದ್ದೇನೆ, ಅವರಿಗೆ ಸಹ ಮನವಿ ಕೊಟ್ಟಿದ್ದೇನೆ, AC ಮೇಡಮ್ಗೆ ಕೊಟ್ಟಿದ್ದೇನೆ, ತಹಸೀಲ್ದಾರಿಗೆ ಕೊಟ್ಟಿದ್ದೇನೆ, ಇನ್ನು ಯಾರಿಗೆ ಕೊಡ್ಬೇಕಂತ ಪಂಚಾಯತಿ VA ಅವರ ಹತ್ರ ನಾನು ಖುದ್ದಾಗಿ ಮಾತಾಡಿದ್ದೇನೆ. ಅವರು ಹೋಗಿಲ್ಲ ಇದ್ದರು, ಇದು ಸಕ್ರಮ ಆಗ್ಲಿಲ್ಲ, ಅದು ಪ್ಲಾಟಿಂಗ್ ಆಗ್ಲಿಲ್ಲ, ಅಕ್ರಮ ಸಕ್ರಮ ಇರುತ್ತಂತ ನಿಮಗೆ ಖಂಡಿತವಾಗಿ ರಸ್ತೆ ಮಾಡಬಹುದು ಅಂತ. ಆದ್ರೆ ಮಾನ್ಯ ಶಾಸಕರಿಗೆ ಸಹ ಗೊತ್ತಾಗ್ಬೇಕು, ಬಡವರಿದ್ದರೆ ಅವರ ಕೂಗು ಏನಂತೇಳಿ ಗೊತ್ತಾಗ್ಬೇಕು. ಇಷ್ಟು ಮನೆ ಇದೆ, ಖಾಲಿ ಓಟಿಗೋಸ್ಕರ ಮಾತ್ರ ಮಾಡುದಲ್ಲ, ಸುಮ್ಮನೆ ಇಲ್ಲಾದ್ರೆ ಏನೆಲ್ಲ ಮಾಡಿ ಏನೆಲ್ಲ ಇದು ಮಾತಾಡೋದಲ್ಲ. ಯಾಕೆ ಬಡವರ ಕಣ್ಣೀರು ಒರೆಸುವ ಕೆಲಸ ಮಾಡಲಿ. ಅದಕ್ಕೆ ಬೇಕು ನಾನು ಇವರಿಗೆ ಒಂದು ಭರವಸೆ ಕೊಡ್ತೇನೆ, ಅದು ಖಂಡಿತ ಮಾಡ್ತೇನೆ. ಇವತ್ತು ಡಿಸೆಂಬರ್ 1 ತಾರೀಕು, ಇನ್ನು 29 ಇದೆ, 29 ದಿವಸದೊಳಗೆ ಖಂಡಿತವಾಗಿ ನಾನು ಖುದ್ದಲ್ಲಿ ನಿಂತು ನಾನು ರಸ್ತೆ ಮಾಡಲಿಕ್ಕೆ ನಾನು ಸಿದ್ಧ. ನಮ್ಮ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಸಂಘಟನೆಯಲ್ಲಿ ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರಿಗೂ ನಾನು ಹೇಳಿದ್ದೇನೆ. ಇವರಿಗೆ ನಾನು ಮೊನ್ನೆ ಹೇಳಿದ್ದೆ, ನಿನ್ನೆ SP meeting ಇವರ ಹತ್ರ ಹೇಳಿದ್ದೇನೆ, ಖಂಡಿತ ಬರ್ತೇನೆ ಸರ್ ಅಂತ ಹೇಳಿದ್ದೆ. ನಮಗೆ ಯಾಕೆ ಗೊತ್ತುಂಟು, ನಮ್ಮ ಸಂಘಟನೆ ಅಂತೇಳಿ ಆಗಿಲ್ಲ, ನಮಗೆ ಯಾವುದೇ ಆಗಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಇತರರಿಗಾದ್ರೂ ತೊಂದರೆ ಆದ್ರೆ ನಾನು ಖಂಡಿತ ಹೋರಾಟ ಮಾಡ್ತೇನೆ. ಇದಕ್ಕೆ ಮುಂಚೆ ಹೋರಾಟ ಮಾಡ್ತೇನೆ. ಮಾಲಿಂಗೇಶ್ವರ ಇದ್ರೆ ನಾನು ಡಿಸೆಂಬರ್ಗೆ ಖಂಡಿತ ನಾನು ಕೆಲಸ ಮಾಡಿಕೊಡ್ತೇನೆ ಅಂತ ಮಾತ್ರ ನಾನು ಮನೆ ಮಾಡ್ತೇನೆ.